ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶಿಷ್ಟಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮೇದಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಯಲಮಿಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸ ರಚಿಸಿದ ದಿವ್ಯ ಗದ್ಯ ರೂಪಕ ಶಾಸ್ತ್ರ ಪ್ರಮೇಯಗಳಾಗಿದೆ. 180 ಗದ್ಯಗಳು ಸಹ ಶಾಸ್ತ್ರ ಪ್ರಮೇಯ, ಭಗವಂತನನ್ನು ತಿಳಿಸುವ ದಿವ್ಯ ಶಾಸ್ತ್ರವೆನಿಸಿದೆ. 81ನೇ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂಬುದರಿಂದ ಶ್ರೀ ಪುರಂದರದಾಸರು ಈ 180 ಗದ್ಯಗಳನ್ನು ಆಖರವಾಗಿ ಎಲ್ಲಿಂದ ಹೇಳಿಬಿಟ್ಟಿದ್ದಾರೆ ಎಂಬುದರ ಸೋರ್ಸಸ್ ಅಂದರೆ ಎಲ್ಲಿಂದ ಅದು ಬಂದಿದೆ, ಎಲ್ಲಿಂದ ತಿಳಿದಿದ್ದೇವೆ ಎಂಬುದನ್ನು ಹೇಳ್ತಾ ಇದ್ದಾರೆ. ಪುರಾಣ ಪುರುಷೋತ್ತಮ ಸಕಲ ಪುರಾಣದಿಂದ ಉಕ್ತವಾದದ್ದನ್ನು ನಾವು ತಿಳಿಸುತ್ತಿದ್ದೇವೆ, ಅದು ವೇದ ವ್ಯಾಖ್ಯಾನ ರೂಪವಾಗಿದೆ ಎಂಬುದೇ ತಾತ್ಪರ್ಯ. ಆದ್ದರಿಂದ ವೇದದಲ್ಲಿರತಕ್ಕಂಥದ್ದೇ ವ್ಯಾಖ್ಯಾನ ರೂಪವಾಗಿ ಪುರಾಣದಲ್ಲಿದೆ. ಪುರಾಣದಲ್ಲಿರುವುದೇ ಶ್ರೀ ಪುರಂದರದಾಸರು ಗದ್ಯ ರೂಪದಲ್ಲಿ ನಮಗೆ ತಿಳಿಸಿಕೊಡ್ತಿದ್ದಾರೆ ಎಂದರ್ಥ. ಅತಿ ಮಹತ್ತಾದ ಅನಂತ ವೇದಾಹ ಎಂಬುದನ್ನು ಕ್ಲುಪ್ತವಾದ 4 ಲಕ್ಷ ಶ್ಲೋಕವುಳ್ಳ 18 ಪುರಾಣಗಳಲ್ಲಿರುವ ಸಾರ ಸರ್ವಸ್ವವನ್ನು 180 ಗದ್ಯದಲ್ಲಿ ಬಟ್ಟಿ ಇಡಿಸಿ ತೋರಿಸಿದ ಮಹತ್ ಕಾರ್ಯ ಶ್ರೀ ಪುರಂದರದಾಸರದು. ಇದರಲ್ಲಿ ವಿಶೇಷವಾಗಿ ಇವರ ಅಭಿಪ್ರಾಯವೇನು? ಪುರಾಣ ಪುರುಷೋತ್ತಮ, ಪುರಾಣದಲ್ಲಿ ಉಕ್ತವಾದ ಪ್ರತಿಯೊಂದು ಚರಿತ್ರೆಯನ್ನು ತಿಳಿದಾಗ ನಾವು ಏನು ಮಾಡಬೇಕು? ಪುರುಷೋತ್ತಮನನ್ನು ಆರಾಧಿಸಬೇಕು ಎಂಬ ಭಾವಾರ್ಥವನ್ನು ನಮಗೆ ತಿಳಿಸುತ್ತಿದ್ದಾರೆ. ಈ ಮುಂದಿನ ಶ್ಲೋಕ ನಾವು ಬ್ರಹ್ಮಪುರಾಣವನ್ನು ಚಿಂತಿಸುತ್ತಿದ್ದೆವು. ಅದರ ಮುಂದಿನ ಶ್ಲೋಕ ಹೀಗಿದೆ. ನಿಯಮ ದೂರ್ದಗಂಧಾರೋ ದೇವ ಮೋಕ್ಷೈಕ ಭಾಗಿನಃ ಊರ್ಧ್ವಸ್ರೋತಸ ಇತ್ಯೇವ ತಸ್ಮಾತ್ ತೇ ಪರಿಕೀರ್ತಿತಾ.
ಭಗವಂತನ ಆರಾಧನೆ ಮಾಡಬೇಕಾದರೆ ಜೀವರುಗಳ ಯೋಗ್ಯತೆ ಹೇಗಿರುತ್ತೆ, ಜೀವರ ಸೃಷ್ಟಿ ಹೇಗಾಯಿತು? ಜೀವರ ಸೃಷ್ಟಿ ಅಂದರೆ ಏನರ್ಥ? ಜೀವರಿಗೆ ಚೇತನ ಸೃಷ್ಟಿ ಎಂಬುದಲ್ಲ, ಚೇತನಕ್ಕೆ ಅಚೇತನ ಸಂಪರ್ಕವೇ ಚೇತನದ ಸೃಷ್ಟಿ ಎಂದು ನಾವು ವಾಡಿಕೆ. ಭಗವಂತ ಸಕಲ ಜೀವರಿಗೂ ಸಾಧನಕ್ಕಾಗಿ ಅಚೇತನವಾದ ಶರೀರವನ್ನು ಸಂಪರ್ಕ ಮಾಡಿಸುತ್ತಾನೆ. ಇದು ಮೂರು ಗುಣಗಳಿಂದ, ಪ್ರಕೃತಿ ದತ್ತವಾದ ಗುಣಗಳಿಂದ ಆವರಿಸುತ್ತದೆ. ಇದರ ವಿವರವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನಿಯಮಾದೂರ್ಧಗಂಧಾರಃ ದೇವ ಮೋಕ್ಷೈಕಗಾಮಿನಃ ಊರ್ಧ್ವಸ್ರೋತಸ ಇತ್ಯೇವ ತಸ್ಮಾತ್ತೇ ಪರಿಕೀರ್ತಿತಃ. ಯಾವ ಸುಜ್ಞಾನಿಗಳು ಭಗವಂತನ ಆರಾಧಿಸುವವರು ಊರ್ಧ್ವ ಸ್ರೋತಸ್ಸು ಅಂದರೆ ಅವರು ಬುದ್ಧಿ ಯಾವಾಗಲೂ ವಿಶಾಲವಾಗಿ ರುಜುವಾಗಿರುತ್ತದೆ, ಮೇಲೆ ಜ್ಞಾನ ಹರಿದು ಹೋಗುತ್ತಾ ಇರುತ್ತದೆ ಅಂತ ಅರ್ಥ. ಊರ್ಧ್ವ ಸ್ರೋತಸ ಎಂಬುದು ಸಾಂಕೇತಿಕವಾಗಿ ನಾವು ವೃಕ್ಷಗಳಲ್ಲಿ ನಾವು ನೋಡುತ್ತೇವೆ. ಅಂದರೆ ಅದು ನಾವು ಬುಡಕ್ಕೆ ನೀರು ಹಾಕಿದರೆ ಬುಡದಿಂದ ಆಹಾರ ರೂಪವಾಗಿ ನೀರು ಮೇಲೆ ಹರಿಯುತ್ತದೆ. ಪಶುಗಳಲ್ಲಿ ಅಡ್ಡಕ್ಕೆ ಹರಿಯುತ್ತದೆ, ಮನುಷ್ಯರಲ್ಲಿ ಕೆಳಗೆ ಹರಿಯುತ್ತದೆ. ಇದು ಒಂದು ಜಗತ್ತಿನ ಸೃಷ್ಟಿಯಾದಿ ವ್ಯಾಪಾರಗಳಲ್ಲಿ ಭಗವಂತನ ತೋರುವ ವಿಚಿತ್ರ ವಿಕ್ರಮವಾಗಿದೆ. ಆದರೆ ಭಗವಂತ ಜ್ಞಾನಿಗಳು ಹೇಗಿರಬೇಕು? ಇದು ಪದಾರ್ಥಕ್ಕೆ ನಾವು ನೋಡಿದರೆ ಜ್ಞಾನ ಹೇಗೆ ಹರಿಯುತ್ತದೆ ಅಂದರೆ ಊರ್ಧ್ವ ಸ್ರೋತಸ್. ಯಾವ ಅಗ್ನಿ ನಾವು ಯಾವ ತಲೆ ಕೆಳಗಾಗಿ ಇಟ್ಟರೂ ಸಹ ಅದು ಊರ್ಧ್ವ ಲೋಕಕ್ಕೆ ಅಂದರೆ ಮೇಲೆಗೆ ಹರಿಯುತ್ತದೆ. ನೀರು ಯಾವಾಗಲೂ ಕೆಳಗೆ ಹರಿಯುತ್ತದೆ. ಹಾಗೆ ಜ್ಞಾನ ವೈಷ್ಣವರ ವಿಷ್ಣು ಸರ್ವೋತ್ತಮ ಎಂಬತಕ್ಕಂಥ ಜ್ಞಾನವಾಗಲಿ, ಪುರುಷೋತ್ತಮ ಎಂಬ ಜ್ಞಾನ ಹೇಗಿರಬೇಕು? ಊರ್ಧ್ವ ಸ್ರೋತಸ್ಸಾಗಿರಬೇಕು ಎಂಬುದನ್ನು ನಾವು ಇಲ್ಲಿ ಉದಾಹರಣೆ ಪೂರ್ವಕವಾಗಿ ತಿಳಿಯಬಹುದು. ಈ ಶ್ಲೋಕ ಶ್ರೀಮದಾನಂದ ತೀರ್ಥರು ಭಾಗವತದ 3ನೇ ಸ್ಕಂದದ 11ನೇ ಅಧ್ಯಾಯದ 19ನೇ ಶ್ಲೋಕಕ್ಕೋಸ್ಕರವಾಗಿ ಉದಾಹರಿಸಿದ್ದಾರೆ. 3ನೇ ಸ್ಕಂದ 11ನೇ ಅಧ್ಯಾಯ ಕೇವಲ ಸೃಷ್ಟಿಯ ವಿಶೇಷವಾಗಿ ಸೃಷ್ಟಿಯನ್ನು ವಿವರಿಸುವಂತೆಯಾಗಿದೆ. ಶ್ರೀ ವೇದವ್ಯಾಸದೇವರು ಪ್ರಕೃತಿಯಲ್ಲಿ ಬ್ರಹ್ಮಾಂಡದಲ್ಲಿ ಇರತಕ್ಕಂಥ ಅನೇಕ ಅನೇಕ ಸೃಷ್ಟಿಯನ್ನು ವಿವರಿಸಿದ್ದಾರೆ. ಆ ಸೃಷ್ಟಿಯಲ್ಲಿ ಬಗೆ ಬಗೆಯಾದ ಸೃಷ್ಟಿಯನ್ನು ಹೇಳುವಾಗ ಈ ವಾಕ್ಯವನ್ನು ಹೇಳಿದ್ದಾರೆ. ವನಸ್ಪತೌಷಧೀಲತಾ ತ್ವಕ್ಷಾರ ವಿರುಧೋ ದ್ರುಮ ಉಸ್ತ್ರೋತಸ್ತಮಃ ಪ್ರಾಯಃ ಅಂತಃಸ್ಪರ್ಶ ವಿಶೋಷಿಣಃ.
ಯಾವುದಕ್ಕೆ ಅಂತಃಸ್ಪರ್ಶ, ಯಾವುದು ಮೇಲೆ ಅಂದರೆ ಒಳಗಡೆ ಸ್ಪರ್ಶ ಮಾಡಿದಾಗ ಮಾತ್ರ ಅದಕ್ಕೆ ತಿಳಿಯುತ್ತೆ. ಇನ್ನು ಕೆಲವು ಸೂಕ್ಷ್ಮವಾಗಿ ಹೊರಗಡೆ ಶರೀರವನ್ನು ಮುಟ್ಟಿದಾಗ ಅವರಿಗೆ ಅತ್ಯಂತ ಮೃದುವಾಗಿರುತ್ತೆ. ಇದನ್ನು ನಾವು ತಿಳಿಯಬೇಕು. ಇದೆಲ್ಲವೂ ಭಗವಂತ ಮಾಡಿದ ನಮಗೆ ಲೀಲಾರೂಪವಾಗಿ ಮಾಡಿಕೊಟ್ಟಿದ್ದಾನೆ. ಇದರಲ್ಲಿ ಏನು ವಿಶೇಷವಿದೆ ಅಂದರೆ, ಭಗವಂತ ಪುರಾಣ ಪುರುಷೋತ್ತಮ ಅಂತ ಹೇಳಿರುವುದರಿಂದ ಪುರುಷೋತ್ತಮತ್ವವನ್ನು ತಿಳಿಯುವ ಬಗೆ ಹೇಗೆ? ಅವನು ಮಾಡಿದ ಚಿತ್ರ ವಿಚಿತ್ರವಾದ ಜಗತ್ತನ್ನು ನಾವು ನೋಡಿ ಭಗವಂತನ ವಿಶೇಷತೆಯನ್ನು ಕಿಂಚಿತ್ತಾಗಿ ನಾವು ಅರ್ಥ ಮಾಡಿಕೊಳ್ಳಬಹುದು. ಇದನ್ನು ಜ್ಞಾನಿಗಳು ಜಗದಪಿ ತವ ಅವಗಂತವ್ಯಂ ಎಂದು ಶಾಸ್ತ್ರದಲ್ಲಿ ಹೇಳಲ್ಪಟ್ಟಿದ್ದಾರೆ. ಒಬ್ಬ ವ್ಯಕ್ತಿ ಅವನ ಗುಣವನ್ನು ಹೇಳುವ ನಾವು ತಿಳಿಬೇಕಾದರೆ ಅವನು ಹೇಳಿದ್ದನ್ನು ನಾವು ಕೇಳುವಂತಾಗುತ್ತದೆ, ಅಥವಾ ಅವನು ಮಾಡಿದ ಕೃತಿ ಕಾರ್ಯ ಏನಿದೆ ಅದರಿಂದ ಅವನ ಚಮತ್ಕಾರವನ್ನು ನಾವು ತಿಳಿಯಬಹುದಾಗಿದೆ. ಹಾಗೆ ಇಡೀ ವಿಶ್ವವನ್ನು ಮಾಡಿದ ಭಗವಂತ ಒಬ್ಬ ಮಡಿಕೆಯನ್ನು ಮಾಡಿದವನು ಯಾವ ಅವನ ಕೃತಿಯ ಚೌರ್ಯವನ್ನು ಯಾವ ರೀತಿಯಲ್ಲಿ ಇರುತ್ತೆ ಅಂತ ನಾವು ವಿಶೇಷವಾಗಿ ಅರ್ಥಕೊಳ್ಳುತ್ತೇವೋ, ಆ ಕೃತಿ ಎಂಬುದು ಅವನ ತಂದೆ ತಾತದಿಂದ ಕಲಿತಿದ್ದಾಗಿರುತ್ತೆ. ಆದ್ದರಿಂದ ಮಡಿಕೆ ಅವನು ಮಾಡುವೆ ಅವನ ಕಸುಬು, ಜೀವನ ಕಸುಬಾಗಿ ಅವನು ವಾಸಿಸುತ್ತಾನೆ. ಆದರೆ ಭಗವಂತ ಕೇವಲ ಲೀಲೆಯಿಂದ ಅನೇಕ ರೀತಿಯ ಸೃಷ್ಟಿಯನ್ನು ಜಗತ್ತಿನಲ್ಲಿ ಮಾಡಿದ್ದಾನೆ, ಮಾಡಿ ತೋರಿಸುತ್ತಾನೆ. ಇದರಿಂದ ನಾವು ಪುರುಷೋತ್ತಮತ್ವವನ್ನು ಚೆನ್ನಾಗಿ ತಿಳಿಯಬಹುದು ಎಂಬುದಾಗಿ ಈ ಭಾಗವತ ಮೂರನೇ ಸ್ಕಂದದ 11ನೇ ಅಧ್ಯಾಯ ವಿಶೇಷಾಕಾರವಾಗಿ ಶ್ರೀ ವೇದವ್ಯಾಸ ದೇವರೇ ತಿಳಿಸಿಕೊಟ್ಟಿದ್ದಾರೆ. ವೇದವ್ಯಾಸರು ಪ್ರಕೃತಿಯ ಬೆಳವಣಿಗೆಯನ್ನು ಹೇಳುವುದರಲ್ಲಿ ತಮ್ಮ ಪುರುಷೋತ್ತಮತ್ವವನ್ನು ಸಹ ನಮಗೆ ತಿಳಿಸ್ತಾ ಇದ್ದಾರೆ ಎಂಬುದೇ ನಮಗೆ ಭಾವಾರ್ಥ. ಸೊ ಅಲ್ಲಿ ವಿಶೇಷಾಕಾರವಾಗಿ ಶ್ರೀಮದಾನಂದ ತೀರ್ಥರು ಬ್ರಹ್ಮಪುರಾಣದ ವಾಕ್ಯದಿಂದ ಈ ವಾಕ್ಯವನ್ನು ವಿಶೇಷವಾಗಿ ಅರ್ಥವನ್ನು ತೋರಿಸ್ತಾ ಇದ್ದಾರೆ. ಆ ವಿಶೇಷವಾದ ಅರ್ಥವನ್ನು ತಿಳಿಯುವುದರ ಮೂಲಕವಾಗಿ ಏತೇ ಗುಣ ಹರೇ ಸಮ್ಯಕ್ ಸ್ವಾತಂತ್ರ್ಯ ವಿಷಯ ಸದಾ ಸ್ವತಂತ್ರ ಪ್ರಕೃತಿಶ್ಚಾಪಿ ಬ್ರಹ್ಮಣೋ ಅನ್ಯೇಷು ಕ್ರಮಾತ್. ಭಗವಂತನ ವಿಶೇಷಾಕಾರವಾದ ಶಕ್ತಿ ಹೇಗಿದೆ ಎಂಬುದನ್ನು ಕಿಂಚಿತ್ ಪ್ರದರ್ಶನ, ಏಕೆಂದರೆ ನಮಗೆ ಹೇಗೆ ತಿಳಿಯಬೇಕು?
ನಮಗೆ ತಿಳಿಯಲು ಸುಲಭವಾಗಿ ಭಗವಂತ ಇಂಥ ಸೃಷ್ಟಿಯನ್ನು ಮಾಡಿದ್ದಾನೆ. ಸ್ಥಾವರಗಳಲ್ಲಿ ಆರು ಬಗೆಯ ಜೀವನವನ್ನು ಶರೀರವನ್ನು ಕೊಟ್ಟಿದ್ದಾನೆ. ಹೂವು ಕಾಣಿಸದೆ ಹಣ್ಣು ಬಿಡುವ ಹಲಸು, ಅದಕ್ಕೆ ವನಸ್ಪತಿ ಎಂದು ಹೆಸರು. ಫಲವನ್ನು ಕೊಟ್ಟ ಮೇಲೆ ಒಣಗಿ ಹೋಗುವ ಭತ್ತ, ಇದು ಮೊದಲಾದವುಗಳು ಔಷಧಿಯ ರೂಪದಲ್ಲಿ ಹಬ್ಬಿಕೊಂಡು ಬೆಳೆಯುವ ಬಳ್ಳಿಗಳು, ಲತಾ, ಬಲವಾದ ತೊಗಟೆಯುಳ್ಳವ ಬಿದಿರುಗಳು, ತ್ವಕ್ಸಾರಹ, ಕತ್ತರಿಸಿ ಹೂಳಿದರೂ ಬೆಳೆಯುವ ಕಳ್ಳಿ ಮೊದಲಾದ ವಿರುದಹ, ಮತ್ತು ಹೂವು ಹಣ್ಣು ಕೊಡುವ ಮಾವು ಮೊದಲಾದ ಮರಗಳು, ದ್ರುಮಾಹ, ಇವು ಮುಖ್ಯವಾದ ಬೆಳವಣಿಗೆಯಾಗಿದೆ. ಇದೆಲ್ಲವನ್ನು ನಾವು ಉತ್ಸ್ರೋತಸಃ ಅಂತ ಹೇಳ್ತೇವೆ. ಅಂದರೆ ಪ್ರಚುರವಾಗಿ ಅಜ್ಞಾನವುಳ್ಳವು ತಮಪ್ರಾಯ, ಮುಟ್ಟಿದರೆ ಒಳಗೆ ಜ್ಞಾನವುಳ್ಳವುದಾಗಿರುತ್ತೆ, ಅದಕ್ಕೆ ಅಂತಃಸ್ಪರ್ಶ ಎಂದು ಹೆಸರು. ಮತ್ತು ಕಡಿದರೆ ನೆಲದಿಂದ ಕಿತ್ತು ಹಾಕಿದರೆ ಒಣಗಿ ಹೋಗುವುದು ವಿಶೋಷಿಷಣ. ಈ ಆರು ವಿಧ ಸ್ಥಾವರಗಳು ಎತ್ತರಕ್ಕೆ ಬೆಳೆಯುತ್ತದೆ. ಈ ಆರು ವಿಧ ಸ್ಥಾವರವನ್ನು ಒಂದೊಂದಂತೆ ಇನ್ನೊಂದು ಇರುವುದಿಲ್ಲ. ಯಾಕೆ ತೋರಿಸಿದ್ದಾರೆ ಭಗವಂತ? ಏತೇ ಗುಣ ಹರೇ ಸಮ್ಯಕ್ ಸ್ವಾತಂತ್ರ್ಯ ವಿಷಯ ಸದಾ ಸ್ವತಂತ್ರ ಪ್ರಕೃತಿಶ್ಚಾಪಿ ಬ್ರಹ್ಮಣನ್ಯೇಷು ಕ್ರಮಾತ್. ಭಗವಂತನ ಸ್ವತಂತ್ರತೆಯನ್ನು ನಾವು ಹೇಗೆ ತಿಳಿದುಕೊಳ್ಳೋದು? ನೋಡಿ, ಆರು ಜೀವರಿಗೆ ಆರು ವಿಧವಾದ ಶರೀರವನ್ನು ಕೊಟ್ಟಿದ್ದಾನೆ. ಈ ಕೊಟ್ಟಿರ್ತಕ್ಕಂಥದ್ದನ್ನು ಮಾನವ ನಿರ್ಮಾಣ ಮಾಡುವುದಕ್ಕಂತೂ ದುಸ್ಸಾಧ್ಯವಾಗಿರುತ್ತದೆ, ತಿಳಿದುಕೊಳ್ಳುವುದಕ್ಕೆ ಅಸಾಧ್ಯವಾಗಿರುತ್ತದೆ. ಇಷ್ಟೊಂದು ವಿಶೇಷವಾಗಿ ನಾವು ತಿಳಿಯಬೇಕಾದಾಗ ಇದನ್ನು ಕರ್ತೃವಾದ ಭಗವಂತ ಅವನ ವಿಶೇಷ ಆಕಾರವಾಗಿ ತಿಳಿದು ಪುರುಷೋತ್ತಮ ಎಂದು ಆರಾಧಿಸಬೇಕು ಎಂಬುದೇ ತಾತ್ಪರ್ಯ. ದೇವೇಶೇಷ್ಟವ ತದನ್ಯೇಷು ಪರತಂತ್ರ ಹೀತೆ ಮತಾಃ. ದೇವತೆಗಳು ಸಹ ಭಗವಂತನ ಅಧೀನದಲ್ಲಿ ಕೆಲಸ ಮಾಡುತ್ತಾರೆ, ಬೇರೆಯವರೆಲ್ಲರೂ ಪರತಂತ್ರರಾಗಿಯೇ ಇರ್ತಾರೆ. ಸ್ವಾಸ್ತು ನಿಯಮಾತ್ ಮುಖ್ಯಾಃ ಸ್ಥಿತೇಃ ಗತಿ ವಾಪ್ಯತೆ ಪ್ರಾಯ ಪರೋಪಕರ್ತೃತ್ವಾತ್ತೆ ಮುಖ್ಯ ಸ್ರೋತಸ ಸ್ಮೃತಾಃ. ಮುಖ್ಯ ಸ್ರೋತಸ ಗುಣವನ್ನು ತಿಳಿಸ್ತಾ ಇದ್ದಾರೆ ವೇದವ್ಯಾಸ ದೇವರು. ಪರೋಪಕಾರವೇ ಮುಖ್ಯವಾಗಿರುತ್ತದೆ. ಆ ರೀತಿಯಲ್ಲಿ ಜ್ಞಾನಿಯಾದವನು ಪರೋಪಕಾರಿಯಾಗಿ ಬೆಳಕಬೇಕು ಎಂಬುದನ್ನು ಆ ಮುಖ್ಯ ಸ್ರೋತಸ್ಸಿನಿಂದ ವೇದವ್ಯಾಸರು ನಮಗೆ ಪಾಠ ಮಾಡಿದಂತೆ ಆಗುತ್ತದೆ. ನ ಅಧೋ ನ ಊರ್ಧ್ವಂ ತಿರಶ್ಚಾತು ಪುನಸ್ತಥೈವ ಯಜ್ಜನಿ ಯಜ್ಞೋಪಯೋಗಂ ಚ ಸತಾಂ ಉಪಕಾರಂ ವಿನಾಪಿ ಚ.
ಸಜ್ಜನರು ಉಪಕಾರ ಮಾಡಿ ಮತ್ತು ಯಜ್ಞಾದಿಗಳಿಗೆ ಉಪಯುಕ್ತವಾಗಿರಬೇಕು. ಜ್ಞಾನ ಯಜ್ಞದಲ್ಲಿ ವಿಶೇಷ ಆಕಾರವಾಗಿ ತೊಡಗಿಸಿಕೊಳ್ಳಬೇಕು. ತಿರ್ಯಕ್ ಸ್ರೋತಸ ಇತ್ಯೇವ ಪ್ರೋಚ್ಯಂತೆ ಜ್ಞಾನವೇ ಸ್ವತಃ ಪ್ರಾಯೋ ಅಧೋ ಗಮನಂ ಯಸ್ಮಾತ್ ಪ್ರಯತ್ನೇನ ವಿನಾ ಭವೇತ್ ಅರ್ವಾಕ್ ಸ್ರೋತಸ ಇತ್ಯೇವ ಮಾನುಷ ಪರಿಕೀರ್ತಿತ. ಆದರೆ ಭಗವಂತನ ಅವಗುಣಗಳು, ದುರ್ಗುಣಗಳು, ಅನಾದಿ ಕಾಮಕರ್ಮಗಳಿಂದ ಅವನನ್ನು ಕೆಳಗಡೆ ಇಳಿಸಲು ಸಗುವೇ ಆಗಿರತಕ್ಕಂತಹ ಶರೀರ ನಮಗೆ ಉತ್ಪತ್ತಿಯಾಗಿದೆ. ನಾವು ಇದನ್ನು ಮೆಟ್ಟಿ ನಿಲ್ಲಬೇಕು. ಹೇಗೆ ಊರ್ಧ್ವ ಸ್ರೋತಸ್ಸಿನಿಂದ ಸ್ವಾಭಾವಿಕವಾಗಿ ಮೇಲೆ ಹೋಗುತ್ತೋ, ಭಗವಂತ ಮನುಷ್ಯರಿಗೆ ಅಧಸ್ರೋತಸ್ ಕೆಳಗೆ ಹೋಗುವಂತೆ ಮಾಡಿದ್ದಾನೆ. ನಾವು ಇದು ತಿಳಿದುಕೊಂಡು ಅದನ್ನು ಮೆಟ್ಟಿ ನಿಲ್ಲಬೇಕು. ನಿಯಮಾದ್ ಊರ್ಧ್ವಗಂತಾರೋ ದೇವ ಮೋಕ್ಷೈಕಕಾಮಿನಃ ಊರ್ಧ್ವಸ್ರೋತಸ ಇತ್ಯೇವ ತಸ್ಮಾತ್ ಪರಿಕೀರ್ತಿತ. ತಿರಶ್ಚ ಸ್ಥಾವರಂ ಚ ಬುದ್ಧಿಪೂರ್ವಂ ಪ್ರವರ್ತಿನಂ ಅಸುರಾಣಂ ರಕ್ಷಸಂ ಚ ಪಿಶಾಚಾನಂ ತಥೈವ ಚ ಅರ್ವಾಕ್ ಸ್ರೋತಮುದ್ದಿಷ್ಟಂ ನಿಯಮಾದ ಅಸುರಾದಿನಂ ಮುಖ್ಯ ಸ್ರೋತಸ ಇತ್ಯಸ್ಯಾರ್ಥ ಉತ್ಸ್ರೋತಸ ಇತಿ ಊರ್ಧ್ವ ಇತ್ಯೇವ ಯಸ್ತಂ ಉಚ್ಚತಮಃ ಏವ ಅಭಿಧೀಯತೆ. ಊರ್ಧ್ವಸ್ರೋತಸಃ ಏತಸ್ಮಾತ್ ದೇವಾ ಏವ ನ ತತ್ಪರೆ ಉಚ್ಚಮಾತ್ರೇಪಿ ತಸ್ಮಾತ್ ಸ್ನಾತುಷು ಮನ್ಯತೆ. ತಿರಶ್ಚಿನಃ ಸ್ಥಾವರಶ್ಚ ತತ್ಸ್ಪರ್ಶ ಇತೀರಿತಃ ಯತ್ ಪ್ರತ್ಯಕ್ಷ ಅನುಮಾನಾಭ್ಯಾಂ ಹೃದ್ಜ್ಞಾನಂ ನ ಶಾಸ್ತ್ರತಾ ಯತ್ ಪ್ರಯತ್ನಾತ್ ಹೃದಯಂಗಮಂ ತದೇವ ಜಾನಂತಿ ನೋ ಶಾಸ್ತ್ರೀಯ ಯುಕ್ತಿಂ ಇತ್ಯರ್ಥಃ. ಭಗವಂತ ಸೃಷ್ಟಾಧಿಕಾರಿಗಳಿಗೆ ಸ್ವೀಕರಿಸುವ ರಜ ತಮ ಸತ್ವಗುಣಗಳು ಅವನಿಗೆ ಸದಾ ಅಧೀನವಾಗಿರುತ್ತದೆ. ಅದೇ ರೀತಿ ಲಕ್ಷ್ಮೀದೇವಿಗೂ ಬ್ರಹ್ಮದೇವರಿಗೂ ಇತರ ದೇವತೆಗಳು ಅಧೀನವಾಗಿರುತ್ತದೆ ತಾರತಮ್ಯಾನುಸಾರವಾಗಿ. ಆದರೆ ಅವರೆಲ್ಲರೂ ಪರಮಾತ್ಮನ ಅಧೀನರಾಗಿರುವಂಥ ಅವರಿಗೆ ಗುಣನಿಯಾಮಕತ್ವ ಪರಮಾತ್ಮನಂತೆ ಮುಖ್ಯವಲ್ಲ. ಸ್ಥಾವರ ವೃಕ್ಷಾದಿ ಜೀವರುಗಳು ಪ್ರಾಯಶಃ ಲೋಕೋಪಕಾರಕ್ಕೆ ಬದುಕುವುದರಿಂದ ಈ ಜೀವರು ಒಳ್ಳೆಯ ಗತಿಯನ್ನು ತಪ್ಪದೆ ಹೊಂದುತ್ತಾರೆ. ಈ ಗುಣವನ್ನು ಸಾಧನಕ್ಕೆ ಹೊರಟಿರುವ ವ್ಯಕ್ತಿ ತಿಳಿದುಕೊಳ್ಳಬೇಕು. ಆದ್ದರಿಂದ ವೃಕ್ಷಾದಿ ಸ್ಥಾವರ ಜೀವರು ಮುಖ್ಯ ಸ್ರೋತಸ್ಸು ಎನ್ನುತ್ತಾರೆ. ತಿರ್ಯಕ್ ಪ್ರಾಣಿಗಳೆಂದರೆ ಪ್ರಾಯ ಅಧೋಗತಿಯಾಗಲಿ ಊರ್ಧ್ವಗತಿಯಾಗಲಿ ಇರುವುದಿಲ್ಲ. ಅವು ನ ಪುನಃ ಭೂಮಿಯಲ್ಲೇ ಹುಟ್ಟುಗಳಾಗುತ್ತೆ. ಆದರೆ ಇವು ಯಜ್ಞಕ್ಕೆ ಉಪಯೋಗಗಳಾಗಿರದಿದ್ದರೆ ಹಾಗೂ ಸಜ್ಜನಿಗೆ ಉಪಕಾರ ಮಾಡದಿದ್ದರೆ ಮಾತ್ರ ಜ್ಞಾನಿಗಳು ತಿರ್ಯ ಪ್ರಾಣಿಯನ್ನು ತಿರ್ಯ ಸ್ರೋತಸ್ಸೆಂದು ಹೇಳ್ತಾರೆ. ಭಗವಂತನ ಆರಾಧನೆಗೆ ಸಜ್ಜನ ಉಪಕಾರಕ್ಕೆ ಯತ್ನ ಮಾಡದ ಮನುಷ್ಯ ಅಧಮರು ಪ್ರಾಯ ಕೆಳಗಿನ ನರಕಾದಿಗಳಿಗೆ ಹೋಗುವುದರಿಂದ ಅರ್ವಾಕ್ ಸ್ರೋತಸ್ಸು ಎನಿಸುತ್ತಾರೆ.
ಇದನ್ನು ನಾವು ಏನು ತಿಳಿಬೇಕು? ಪರೋಪಕಾಯ ಇದಂ ಶರೀರಂ ಎಂದು ಹೇಳಿ ನಾವು ನಮ್ಮ ಶರೀರದಿಂದ ಪರೋಪಕಾರವನ್ನೇ ಮಾಡಬೇಕು. ಊರ್ಧ್ವ ಸ್ರೋತಸ್ಸನ್ನು ನಾವು ಅನುಸರಿಸಬೇಕು. ದೇವತೆಗಳು ತಪ್ಪದೇ ಊರ್ಧ್ವ ಲೋಕಗಳಿಗೆ ಹೋಗುವುದರಿಂದ ಊರ್ಧ್ವ ಸ್ರೋತಸ್ಸು ಅನುಸರಿಸುತ್ತಾರೆ ಎಂದು ಬ್ರಹ್ಮಪುರಾಣ ತಿಳಿಸ್ತಾ ಇದೆ. ಸಾಧಾರಣ ಜೀವರು ನಾವು ಏನನ್ನು ದೇವತೆಗಳನ್ನು ಅನುಸರಿಸಬೇಕು? ಬುದ್ಧಿಪೂರ್ವಕವಾಗಿ ಪಾಪಕರ್ಮದಲ್ಲಿ ಪ್ರವೃತ್ತಿ ಮಾಡುವ ತಿರ್ಯಕ್ ಪ್ರಾಣಿಗಳು, ಸ್ಥಾವರಗಳು, ಅಸುರ ರಾಕ್ಷಸ ಪಿಶಾಚಿಗಳು ಅರ್ವಾಕ್ ಸ್ರೋತಸ್ಸು ಎನ್ನುತ್ತಾರೆ. ಅವರು ಬುದ್ಧಿಪೂರ್ವಕವಾಗಿ ತಪ್ಪನ್ನು ಮಾಡುವುದರಿಂದ ಅವರು ಅರ್ವಾಕ್ ಸ್ರೋತಸ್ಸು ಹಾಕುತ್ತಾರೆ. ಆದ್ದರಿಂದ ಮನುಷ್ಯನಾಗಿ ಹುಟ್ಟಿರ್ತಕ್ಕಂಥವನು ಬುದ್ಧಿಪೂರ್ವಕವಾಗಿ ಶುದ್ಧ ಕಾರ್ಯವನ್ನು ಮಾಡಬೇಕು, ಪರೋಪಕಾರವನ್ನು ಮಾಡಬೇಕು ಎಂಬುದು ತಾತ್ಪರ್ಯ ಇಲ್ಲಿದೆ. ತಿರ್ಯಕ್ ಪ್ರಾಣಿ ಸ್ಥಾವರಗಳು ಪಾಪಕರ್ಮ ಪ್ರಯುಕ್ತ ಕೆಲವೊಮ್ಮೆ ನರಕಭಾಗಿಗಳಾಗ್ತಾರೆ. ಆದರೆ ಅಸುರಾದಿಗಳು ಮಾತ್ರ ಹಾಗಲ್ಲ, ಅವರ ಸ್ವಭಾವವೇ ಪಾಪ ಮಾಡಿ ನರಕಕ್ಕೆ ಹೋಗುವುದು ಎಂದು ಬ್ರಹ್ಮಪುರಾಣ ಹೇಳಿದೆ. ಭಾಗವತದಲ್ಲಿ ಮುಖ್ಯ ಸ್ವರ್ಗಸ್ತು ಅಂತ ಹೇಳಿದ್ದಾನೆ ಬ್ರಹ್ಮಪುರಾಣ ಮುಖ್ಯ ಸ್ರೋತಸ ಎಂದು ಹೇಳಿದೆ. ಭಾಗವತ ಮುಂದಿನ ಶ್ಲೋಕದಲ್ಲಿಗೆ ಉತ್ಸ್ರೋತಸ ಅಂತ ವಿವರಣೆಯನ್ನು ಕೊಟ್ಟಿದೆ. ಉತ್ ಅಂದರೆ ಉತ್ಕೃಷ್ಟವಾದ, ಮುಖ್ಯ ಎಂದರ್ಥ. ಆದರೆ ಉತ್ಸ್ರೋತಸ ಅಂದರೆ ಊರ್ಧ್ವ ಸ್ರೋತಸ, ಇವುಗಳಲ್ಲಿ ಭೇದ ಇದೆ. ಊರ್ಧ್ವ ಅಂದರೆ ಉತ್ಕೃಷ್ಟ ಮಾತ್ರವಲ್ಲ, ಅತಿ ಉತ್ಕೃಷ್ಟ. ಆದ್ದರಿಂದ ದೇವತೆಗಳು ಊರ್ಧ್ವ ಸ್ರೋತಸ್ಥರು, ಸ್ಥಾವರಗಳಲ್ಲ. ಸ್ಥಾವರಗಳು ಉತ್ಸ್ರೋತಸಃ. ಉತ್ ಅಂದರೆ ಉತ್ಕೃಷ್ಟ ಎಂದಷ್ಟೇ ಅರ್ಥ. ತಿರ್ಯ ಪ್ರಾಣಿಗಳು ಸ್ಥಾವರಗಳು ಅಂತಃಸ್ಪರ್ಶ ಇರಿಸುತ್ತಾರೆ. ಕಾರಣ ಅವರು ಪ್ರತ್ಯಕ್ಷ ಅನುಮಾನದಿಂದ ಅಂತಃಹೃದಯದೊಳಗೆ ತಿಳಿದು ಬರುವ ವಿಷಯಗಳನ್ನು ಮಾತ್ರ ಸ್ಪರ್ಶ ತಿಳಿಯಬಲ್ಲರು, ಶಾಸ್ತ್ರದಿಂದಲ್ಲ ಎಂದು ಪದ್ಮಪುರಾಣದಲ್ಲಿ ಹೇಳಿದೆ. ಏನೂ ಪ್ರಯತ್ನವಿಲ್ಲದೆ ತಿಳಿದು ಬರುವ ಸಾಮಾನ್ಯ ವಿಷಯಗಳನ್ನು ಮಾತ್ರ ತಿರ್ಯ ಪ್ರಾಣಿಗಳು ಸ್ಥಾವರಗಳು ತಿಳಿಯಬಲ್ಲರು. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಪಶುಗಳಂತೆ ಮನುಷ್ಯರು ಜೀವಿಸಬಾರದು, ಅವರಿಗೆ ತಮಗೆ ಹಸಿವಾಗುತ್ತದೆ, ತಿನ್ನು ಎಂಬತಕ್ಕಂಥದ್ದು ಅದು ಅಂತಃಸ್ಪರ್ಶದಂತೆ ದೇಹವನ್ನು ಮಾತ್ರ ನೋಡಿಕೊಂಡಂತೆ ಆಗುತ್ತದೆ. ನಾವು ಬುದ್ಧಿಪೂರ್ವಕವಾಗಿ ಊರ್ಧ್ವ ಸ್ರೋತಸ್ ಅಂದರೆ ದೇವತೆಗಳ ಮಾರ್ಗವನ್ನು ಹಿಡಿಯಬೇಕು ಎಂಬುದನ್ನು ಇಲ್ಲಿ ಬೋಧಿಸುತ್ತಿದ್ದಾರೆ ಶ್ರೀ ವೇದವ್ಯಾಸ ದೇವರು. ಇದರಿಂದ ನಾವು ತಿಳಿದುಕೊಳ್ಳುವುದು ಏನೆಂದರೆ, ಪುರಾಣ ಪುರುಷೋತ್ತಮ ಪುರುಷರಲ್ಲಿ ಯಾವ ನಾವುಗಳೆಲ್ಲವೂ ಹುಟ್ಟಿದ್ದಾಗ ನಾವು ಉತ್ತಮ ಗತಿಯನ್ನು ಹೊಂದಬೇಕಾದರೆ, ಮೋಕ್ಷವನ್ನು ಹೊಂದಬೇಕಾದರೆ ಪುರುಷೋತ್ತಮ ಸೃಷ್ಟಿಯ ಮಾರ್ಗವನ್ನು ಊರ್ಧ್ವ ಸ್ರೋತಸ್ ಅಂದರೆ ನಮ್ಮ ಬುದ್ಧಿ ಮೇಲ್ಮುಖವಾಗಿ ಇರುವಂತೆ ಭಗವಂತನ ಆರಾಧನೆ ತೊಡಗಿಸಿಕೊಳ್ಳಬೇಕು, ಪರೋಪಕಾರದಲ್ಲಿ ತೊಡಗಿಸಿಕೊಳ್ಳಬೇಕು ಮತ್ತು ನಮ್ಮ ಇಂದ್ರಿಯಗಳ ಎಲ್ಲವೂ ಸಹ ಭಗವದ್ ಆರಾಧನೆಯಲ್ಲೇ ನಮ್ಮ ಇಂದ್ರಿಯಗಳನ್ನು ತೊಡಗಿಸಿಕೊಳ್ಳಬೇಕು ಎಂಬ ದಿವ್ಯ ಮಾರ್ಗಸೂಚನೆಯೇ ಇದಾಗಿದೆ. ಇದರಿಂದ ಪುರಾಣ ಪುರುಷೋತ್ತಮ ಎಂಬುದಕ್ಕೆ ಇದು ಉದಾಹರಿಸಿರುವ ನೀತಿ ಪಾಠದಂತೆ ಭಾಗವತದಲ್ಲಿ ಶ್ರೀ ವೇದವ್ಯಾಸರು ನುಡಿದಿದ್ದನ್ನು ಶ್ರೀಮದಾನಂದ ತೀರ್ಥರು ಈ ಪುರಾಣ ವಾಕ್ಯಕ್ಕೆ ವೇದವ್ಯಾಸರ ವಾಕ್ಯವನ್ನು ಜೋಡಿಸಿ ನಮಗೆ ತಿಳಿಸಿಕೊಡುತ್ತಿದ್ದಾರೆ. ಇಂತಹ ಶ್ರೇಷ್ಠ ಮಾರ್ಗವನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬುದರಿಂದ ನಮಗೆ ಆದೇಶವನ್ನು ಇತ್ತಿದ್ದಾರೆ. ನಾವು ಪುರಾಣ ಪುರುಷೋತ್ತಮ ಎಂದು ಹೇಳಿದ್ರಿಂದ ಹಲವಾರು ಬಗೆಯಲ್ಲಿ ಅದನ್ನು ನಾವು ಅರ್ಥಕೊಳ್ಳಬಹುದಾಗಿದೆ. ಅದಕ್ಕೆ ಮಾರ್ಗದರ್ಶಕರಾಗಿ ಶ್ರೀ ವೇದವ್ಯಾಸ ದೇವರೇ ಪುರಾಣವನ್ನು ರಚಿಸಿದ್ದಾರೆ. ಅದನ್ನು ಪರಮಗುರುಗಳಾದ ಶ್ರೀಮದಾನಂದ ತೀರ್ಥರು ಹೇಗೆ ಯಾವ ವಿಷಯದಲ್ಲಿ ತಿಳಿದುಕೊಳ್ಳಬೇಕು ಎಂಬ ವಿವೇಕ ಜ್ಞಾನವನ್ನು ತೋರಿಸಿಕೊಟ್ಟಿದ್ದಾರೆ. ಎಲ್ಲ ವಿವೇಕ ಜ್ಞಾನಕ್ಕೂ ಮುಖ್ಯವಾಗಿ ನಾವು ಏನು ಹೇಳಬೇಕು? ಆಲೋಚ್ಯ ಸರ್ವಶಾಸ್ತ್ರಾಣಿ ವಿಚಾರ್ಯಣಿತ ಪುನಃ ಪುನಃ ಇದಮೇಕಂ ಸುವಿಶ್ವನ್ನಂ ಜಯೋ ನಾರಾಯಣ ಸ್ವತಃ. ನಾವು ಯಾವುದೇ ಪದಾರ್ಥ, ಯಾವುದೇ ಶಬ್ದ, ಯಾವುದೇ ಕ್ರಿಯಾ, ಯಾವುದೇ ಜಗತ್ತನ್ನು, ಯಾವುದೇ ವ್ಯಾಪಾರ, ಯಾವ ಕಾಲದಲ್ಲಿ ನೋಡಿದರೂ ಸಹ ಅದು ಭಗವಂತನ ವಿಶೇಷ ವ್ಯಾಪಾರವೇ ಆಗಿದೆ ಎಂಬುದರ ವಿಶೇಷ ಸ್ಮರಣೆ ನಮಗೆ ಬರಬೇಕು. ಅದೇ ವಿಶೇಷ ಆರಾಧನೆ ಎನಿಸಿಕೊಳ್ಳುತ್ತದೆ. ಅದಕ್ಕೋಸ್ಕರವಾಗಿ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಅಂತ ತೋರಿಸಿದ್ದಾರೆ. ಇಂತಹ ವಿಶೇಷ ಜ್ಞಾನವನ್ನು ಒದಗಿಸಿದ ಪುರಂದರದಾಸರಿಗೆ ಅನಂತ ಅನಂತ ನಮಸ್ಕಾರ ಮಾಡಿ ಅವರ ಅಂತರ್ಯಾಮಿಯಾದ ಪುರಂದರ ವಿಠಲನಿಗೆ ಭೂಯೋ ಭೂಯೋ ನಮಸ್ಕರಿಸಿ ಈ ವಿಶೇಷ ಜ್ಞಾನ ಒದಗಿದ್ದು ಇದು ನಮ್ಮ ತಂದೆ ತಾಯಿಯ ವಿಶೇಷ ಅನುಗ್ರಹ ಬಲದಿಂದ ಮತ್ತು ವಿದ್ಯಾ ಗುರುಗಳು ಅನೇಕ ರೀತಿಯಲ್ಲಿ ನಮ್ಮ ಬುದ್ಧಿಯನ್ನು ವೇದವ್ಯಾಸರು ನುಡಿದ ಒಂದು ವಾಕ್ಯಕ್ಕೆ ಅನಂತ ಅರ್ಥಗಳಿರುತ್ತದೆ. ಅದು ಉದ್ಧಾರ ಮಾರ್ಗಕ್ಕೋಸ್ಕರವಾಗಿ ನಮಗೆ ಹೇಗೆ ಶಾಸ್ತ್ರಕ್ಕೆ ಅವಿರುದ್ಧವಾಗಿ ನಾವು ಅರ್ಥೈಸಿಕೊಳ್ಳಬಹುದು ಎಂಬುದನ್ನು ನಮಗೆ ಪ್ರೇರಣೆ ಮಾಡಿದ್ದಾರೆ. ಆ ರೀತಿಯಲ್ಲಿ ನಾವು ಭಗವಂತನ ಉತ್ಕರ್ಷತೆಯನ್ನು ಕಾಣುವ ಪ್ರಯತ್ನವೇ ಸಾಧನೆ ಎನಿಸಿಕೊಳ್ಳುತ್ತದೆ. ಇದನ್ನು ಗುರು ಹಿರಿಯರ ಅನುಗ್ರಹ ರೂಪವಾಗಿದೆ. ಇವೆಲ್ಲವೂ ತತ್ವಾಭಿಮಾನಿ ದೇವತೆಗಳು ನಿಂತು ನುಡಿಸಿದ ಕಾರಣದಿಂದ ಸಾಧ್ಯವಾಗಿದೆ. ಆದ್ದರಿಂದ ಸಕಲ ತತ್ವಾಭಿಮಾನಿ ದೇವತೆಗಳನ್ನು ನಮಸ್ಕರಿಸಬೇಕು. ಇವರೆಲ್ಲರಲ್ಲೂ ಸಹ ಭಗವಂತನ ಆದೇಶದಂತೆ ಮುಖ್ಯ ಪ್ರಾಣದೇವರು ಜ್ಞಾನವನ್ನು ವಿವಿಧ ರೀತಿಯಲ್ಲಿ ಬೆಳಗಿಸಿ ಜ್ಞಾನವನ್ನು ಕೊಡ್ತಕ್ಕಂಥ ಶ್ರೇಷ್ಠ ಮಾರ್ಗದರ್ಶಕರು ಶ್ರೀ ವಾಯುದೇವರಾಗಿದ್ದಾರೆ. ಅವರ ಭಾರತೀಯ ಪದಿ ವಾಯುದೇವರು ಇವರಲ್ಲಿ ನಿಂತು ಈ ಕೃತಿಯನ್ನು ಮಾಡಿಸಿದ್ದಾರೆ. ಆದರೂ ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರದ ಭಗವಂತನೇ ಸಾರ್ವಭೌಮ ಅವನು ಇವರಲ್ಲಿ ನಿಲ್ಲಿಸಿ ಆಡಿಸಿದ್ದು ನಮ್ಮ ಬಿಂಬನ ಉಪದೇಶವಾಗಿದೆ. ಅವನೇ ನಮ್ಮ ಬಿಂಬರೂಪಿಯಾಗಿದ್ದಾನೆ. ಆದ್ದರಿಂದ ತಿಳಿಯುವ ಸಮಗ್ರ ವಿಷಯವೂ ಸಹ ಬಿಂಬನನ್ನು ತಿಳಿಯುವ ಪ್ರಕ್ರಿಯೆಯಾಗಿರಬೇಕು. ನಾವು ಒಂದು ತೊಟ್ಟು ನೀರು ಕುಡಿದರೂ ಬಿಂಬನನ್ನು ನೋಡೋಕ್ಕೋಸ್ಕರ ನೀರು ಕುಡಿದೆವು ಎಂದು ಹೇಳಬೇಕು. ಒಂದು ಅಗಳನ್ನು ತಿಂದರೂ ಬಿಂಬನನ್ನು ಕಾಣಲು ಶಕ್ತಿ ಬೇಕಾಗಿರೋದ್ರಿಂದ ತಿಂದೆವು ಅನ್ನಿಸಿಕೊಳ್ಳಬೇಕು. ಈ ಅನುಸಂಧಾನದಲ್ಲಿ ಬೆಳೆಯುವುದೇ ಊರ್ಧ್ವ ಸ್ರೋತಸ್ ಎನ್ನಿಸಿಕೊಳ್ಳುತ್ತದೆ. ಇದನ್ನು ಪ್ರಕೃತಿ ರೂಪದಲ್ಲಿ ಯಾವ ವೇದವ್ಯಾಸರ ಅನೇಕ ರೀತಿಯಾದ ಸೃಷ್ಟಿ ಕ್ರಮದಲ್ಲಿ ನಾವು ತಿಳಿಯಬಹುದಾಗಿದೆ. ಇದನ್ನು ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ನೋಡಿದ್ದರಿಂದ ಇವೆಲ್ಲವೂ ಭಗವಂತನ ಆರಾಧನೆಯೇ ಆಗುತ್ತದೆ ಎಂಬುದೇ ಮುಖ್ಯ ತಾತ್ಪರ್ಯ. ಆದ್ದರಿಂದ ಇವರೆಲ್ಲರಲ್ಲಿರತಕ್ಕಂಥ ಭಗವಂತನಿಗೆ ಭೂಯಿಷ್ಠ ಅಂತ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಠಾಂತೇ ನಮ್ಮ ಉಕ್ತಿ ವಿಧೇಮ, ಭೂಯಿಷ್ಠಾಂತೆ ನಮ್ಮ ಉಕ್ತಿ ವಿಧೇಮ ಎಂದೇಳಿ ವಿನಮ್ರವಾಗಿ ರಮಿಸೋಣ. ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತ ಹೇಳಿದ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.